ಬೋರಗಾಂವದಲ್ಲಿ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಸಂಕಲ್ಪ ಯಾತ್ರೆಗೆ ಚಾಲನೆ. ಕೇಂದ್ರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ: ಶಶಿಕಲಾ ಜೊಲ್ಲೆ. ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಪ್ರತಿಯೊಬ್ಬರ ಉಜ್ವಲ ಭವಿಷ್ಯಕ್ಕಾಗಿ ವಿವಿಧ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅಂತಹ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ಶಾಸಕಿ ಶಶಿಕಲಾ ಜೊಲ್ಲೆ ಗ್ರಾಮಸ್ಥರಿಗೆ ಮನವಿ ಮಾಡಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಗ್ರಾಮದಲ್ಲಿ ಮೋದಿ ಸರ್ಕಾರದ ಭಾರತ್ ಅಭಿವೃದ್ಧಿ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು.
ನೀವ್ ಯಾರಾದ್ರೂ ಹೋಗೋರಿದ್ರ ಅಲ್ಲಿ ಶುರು ಆದ್ರ ಮುಂದೆ ಯಾವ ರೀತಿ ಕಳಿಸುವಂತ ವ್ಯವಸ್ಥೆ ಮಾಡ್ಬೇಕು ಅನ್ನೋ ಸುನೀಲ್ ಅಣ್ಣ ಪಾಟೀಲ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತ ನಮ್ಮ ಯುವ ಕಾರ್ಯಕರ್ತರಾದಂತಹ ಶಿವಾಜಿ ಭೋರೆ ಅವರೇ, ಕಾಲ ಹೋಯ್ತು. ಈಗ ನಾವ್ ಹೆಂಗ ನಮ್ ಕಾಲ್ ಮೇಲೆ ನಾವ್ ನಿಂದಿರ್ಬೇಕು, ನಮ್ ಮಕ್ಕಳನ್ನ ಹೆಂಗ್ ಶಾನೆ ಮಾಡ್ಬೇಕು, ನಮ್ ಕುಟುಂಬ ಹೆಂಗ ಆರ್ಥಿಕ ಏನ ಇದ್ರು ಎಲ್ಲಾ ಕಡೆ ಮಾತಾಡಿ ಇದ್ರ ಬಗ್ಗೆ ತಿಳಿಸ್ರಿ. ನೀವು ಉದ್ಯೋಗ ಮಾಡೋರಿದ್ರ ಬಂದು ನಮಗ ಸಂಪರ್ಕ ಮಾಡ್ರಿ. ಆ ಉದ್ಯೋಗ ಅವಕಾಶವನ್ನ ಮಾಡಿಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ.
ಮುಖ್ಯ ಅತಿಥಿಯಾಗಿ ಸಾನಂದ್ ತೋಡ್ಕರ್, ನೋಡಲ್ ಅಧಿಕಾರಿ ಎಂಕೆ ಬಸಪ್ಪ ಉಪಸ್ಥಿತರಿದ್ದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ, ಘರ್ಕುಲ್ ಯೋಜನೆ, ಉಜ್ವಲ ಅಡುಗೆ ಅನಿಲ್ ಯೋಜನೆ, ಮಾತೃವಂದನಾ ಯೋಜನೆ, ಆಯುಷ್ಮಾನ್ ಭಾರತ್ ಯೋಜನೆ ಹಾಗೂ ಇತರೆ ಯೋಜನೆಗಳಿಂದ ಫಲಾನುಭವಿಗಳು ಪಡೆದಿರುವ ಲಾಭದ ಕುರಿತು ಮಾಹಿತಿ ಹಂಚಿಕೊಂಡರು. ಹಾಗೂ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ 10 ವರ್ಷಗಳಿಂದ ಮಾಡಿರುವ ಕೆಲಸಗಳ ಬಗ್ಗೆ ಡಿಜಿಟಲ್ ಟಿವಿ ಮುಖಾಂತರ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಹಾಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಪವನ್ ಪಾಟೀಲ್, ಬಾಬಾ ಸಾಹೇಬ್ ಚೌಗ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಇದೇ ವೇಳೆ ಶಾಸಕಿ ಶಶಿಕಲಾ ಜೊಲ್ಲೆ ಅವರನ್ನು ಗಣ್ಯರು ಸೇರಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹಾಲ್ ಶುಗರ್ ನಿರ್ದೇಶಕ ಸುನಿಲ್ ಪಾಟೀಲ್, ಕಾರ್ಪೊರೇಟರ್ ಶರದ್ ಜಂಗ್ಟೆ, ಶಿವಾಜಿ ಭೋರೆ, ರಮೇಶ್ ಮಾಲ್ಗಾಮಿ, ಬಾಬಾ ಸಾಹೇಬ್ ಚೌಗ್ಲಿ, ದೇವ್ಮಾಳಿ, ಅಜಿತ್ ತೇರ್ದಾಳೆ, ವಿಷ್ಣು ತೋಡ್ಕರ್, ರಾಜು ಕುಂಬಾರ್, ಜಮೀಲ್ ಅತ್ತಾರ್, ಫಿರೋಜ್ ಅಫ್ರಾಜ್, ಜಿತೇಂದ್ರ ಪಾಟೀಲ್, ಶೀತಲ್ ಹವಳಿ, ಜಿತೇಂದ್ರ ಅಮ್ಮನವರ್, ಮಹಾದೇವ್ ಐದ್ಮಾಳಿ, ರಾಜು ಲಟ್ಲಟೆ, ಪ್ರಕಾಶ್ ಮಾಲ್ಗಾವಿ, ಅಜಿತ್ ಕಡೋಲೆ, ಭರತ್ ಪಾಟೀಲ್, ಬಾಹುಬಲಿ ಪಾಟೀಲ್, ಭರತ್ ಜಂಗ್ಟೆ ಸೇರಿದಂತೆ ಗ್ರಾಮಸ್ಥರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಜೈ ಜಿನೇಂದ್ರ ಮಹಿಳಾ
ಅವರು ಪುಷ್ಪಗುಚ್ಛವನ್ನು ಕೊಟ್ಟು ಅವರನ್ನು ಸತ್ಕರಿಸಬೇಕು ಅಂತ
ಅಂತ ಒಂದು ಹೊಸದ ಸ್ವಸಹಾಯ ಸಂಘ, ಸ್ವಾಭಿಮಾನಿ ಮಹಿಳಾ ಸ್ವಸಹಾಯ ಸಂಘ.
ಪುಷ್ಪಾರ್ಪಣೆ.
Punch ನ್ಯೂಸ್ಗಾಗಿ ಬೋರ್ಗಾಂವದಿಂದ ಕೃಷ್ಣ ಅರ್ಗೆ.